ಹಾಯ್ ಅನು.
ಹಾಯ್.
ಹೇಗಿದ್ದೀರಾ?
Super.
Okay, back with brocade saree.
Yes, back with brocade saree. ಇದು High demand ಇದ್ದಂತ ಸ್ಯಾರಿ.
Banaras brocade saree.
ಇದು ಕಂಪ್ಲೀಟ್ಲಿ ಬ್ರೊಕೇಡ್ ಬರುತ್ತೆ. ಸೊ ಇದು ನೀಟಾಗಿ ಫ್ಲೀಟ್ ಮಾಡಿ ಉಟ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಇಲ್ಲಿ ನೋಡಿ.
ಎಕ್ಸಾಕ್ಟ್ಲಿ, ರಿಚ್ ಆಗಿ ಕಾಣುತ್ತೆ.
ರಿಚ್ ಆಗಿ ಕಾಣುತ್ತೆ. ಸೊ ನಾವು ಹೆವಿ ಸ್ಯಾರಿ ಏನ್ ರೇಷ್ಮೆ ಸೀರೆಯಲ್ಲಿ ತಗೊಳ್ತೀವೋ ಅದೇ ತರದ ಇಮಿಟೇಷನ್ ಇದು. It's not original, ಆಯ್ತಾ? ಸೊ ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. 1199 ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ಒಂದೊಂದ್ ಒಂದೊಂದು ಕಲರ್ ತೋರಿಸ್ತಾ ಹೋಗ್ತೀನಿ. ಇದು ಬಂದು ಮರೂನ್ ಕಲರ್ ಅಥವಾ ಡಾರ್ಕ್ ಚಾಕ್ಲೇಟ್ ಮಿಕ್ಸ್ ಕಲರ್ ಅಂತ ಹೇಳ್ಬೋದು. ಯಾಕಂದ್ರೆ ಮರೂನು ಇದೆ, ಚಾಕ್ಲೇಟ್ ಮಿಕ್ಸ್ ಇದೆ. ಸೊ ಹಾಗಾಗಿ ಎರಡು ಕಲರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ರಾಯಲ್ ಬ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ರಾಯಲ್ ಬ್ಲೂ.
ಇದನ್ನ ಒಂದ್ ಐದಾರು ಸತಿ ತರ್ಸದ್ನೇನೋ. ತಂದಿದ್ದ ಹಂಗಂಗೆ ಹಂಗಂಗೆ ಈ ಕಲರ್, ಪರ್ಟಿಕ್ಯುಲರ್ ಕಲರ್ ಹೊರ್ಟೋಗುತ್ತೆ.
ಹೊರ್ಟೋಗುತ್ತೆ.
ಅಂಡ್ ಇದು ಬಂದು ರೆಡ್ಡಿಶ್ ಕಲರ್, ಮರೂನ್ ರೆಡ್ಡಿಶ್ ಅಂತ ಹೇಳ್ಬೋದು. ನೋಡಿ ಹೇಗಿದೆ ಅಂತ. ಇದು ವೈನ್ ಕಲರ್, ತುಂಬಾ ಚೆನ್ನಾಗಿದೆ, ಪ್ರಿಟಿಯಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ. ಅಂಡ್ ಅಗೇನ್ ಇದು ರೆಡ್ ಕಲರ್. ಸೊ ಇದಿಷ್ಟು ಕಲರ್ ಅಲ್ಲಿ ಅವೈಲೇಬಲ್ ಇದೆ. ಹಾಗೂ ನಾನ್ ವೇರ್ ಮಾಡಿರುವಂತ ಪರ್ಪಲ್ ಕಲರ್. ಸೊ ಯಾರಿಗಾದ್ರೂ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಲ್ವಾ, ಸ್ಕ್ರೀನ್ ಶಾಟ್ ತೆಗೆದುಕೊಂಡು ವಾಟ್ಸಪ್ ಮಾಡಿ. ಸೊ ನಾವು ವಾಟ್ಸಪ್ ಸ್ಕ್ಯಾನರ್ ಅನ್ನ ಕಳಿಸ್ತೀವಿ. ಇಮಿಡಿಯೇಟ್ ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿದ್ರೆ ಆಯ್ತು. ಸೊ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ಸ್ನೇಹಿತರೆ, ಮೊದಲೇ ಹೇಳ್ತಾ ಇದ್ದೀನಿ, ನೋ COD. So ಮತ್ತೆ ಯಾಕ್ ತಡ, ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Thank you.